ಹೆಚ್ಚು ಕಮ್ಮಿ 1200 ಚಿಲ್ಲರೆ ಗಿಡ ಕೂರಿಸಿದ್ದಾರೆ. ಗಿಡದಿಂದ ಗಿಡಕ್ಕೆ 5 ಅಡಿ, ಸಾಲಿಂದ ಸಾಲಿಗೆ 7 ಅಡಿ.
ಹಾ ಸರ್.
7 ಐದು 35, 43,500, 1224 ಗಿಡ. ಒಂದು ಅದ್ಭುತವಾಗಿ ತೋಟ ನಿರ್ಮಿಸಿದ್ದಾರೆ, ನೋಡ್ಬೋದು.
ಹಾ ಸರ್.
Okay, India's best organic fertiliser since 2007 ಇಂದ ಇದೆ. ಒಂದು 17-18 ವರ್ಷದಿಂದ ವರ್ಕ್ ಮಾಡ್ತಾ ಇದೆ. ಸಾವಿರಾರು ಜನ ಫಾರ್ಮರ್ ಇದ್ದಾರೆ, ಆಂಧ್ರದಲ್ಲೂ ಇದ್ದಾರೆ, ಕರ್ನಾಟಕದಲ್ಲೂ ಇದ್ದಾರೆ. ಸಾವಿರಾರು ಜನದ್ದು ಫಾರ್ಮರ್ದು ಫೀಡ್ಬ್ಯಾಕ್ ತಗೊಳ್ಳೋಣ. ಒಂದು ನಿಮಗೆ ಪ್ರತಿಯೊಬ್ಬರಿಗೊಂದು ಲ್ಯಾಬ್ ರಿಪೋರ್ಟು ಸಿಗುತ್ತೆ. 16 ಥರ ನ್ಯೂಟ್ರಿಯೆಂಟ್ ಸೂಕ್ಷ್ಮಾಣುಜೀವಿಗಳನ್ನ ಒಂದು ಸಪೋರ್ಟಿಂದ ಒಂದು ಆರ್ಗ್ಯಾನಿಕ್ ಅಕ್ಷಯ ಬಯೋಟೆಕ್ ಒಂದು ಆರ್ಗ್ಯಾನಿಕ್ ಇದು, ಯಾವುದೇ ಥರ ಕೆಮಿಕಲ್, ಪ್ಯೂರ್ಲಿ ಆರ್ಗ್ಯಾನಿಕ್. ನಿಮಗೆ ಒಂದು ಲ್ಯಾಬ್ ರಿಪೋರ್ಟ್ ಸಿಗುತ್ತೆ. ಫುಲ್ಲು ರಿಜಿಸ್ಟರ್ಡ್ ಆಗಿದೆ ಒಂದು ಸ್ಟೇಟ್ ವೈಸ್. ನಿಮ್ಗೆ ಇಡೀ ಇಂಡಿಯಾದಲ್ಲಿ ಒಂದು ಅಕ್ಷಯ ಬಯೋಟೆಕ್ ಸಂಸ್ಥೆ ಒಂದು ಸಕ್ಸಸ್ಫುಲ್ ಆಗಿ ಫಾರ್ಮರ್ಗೆ ಒಂದು ಕಡಿಮೆ ಬೆಲೆಗೆ ಒಂದು ಗೊಬ್ಬರಗಳನ್ನ ಕೊಡ್ತಾ ಒಂದು ಮುನ್ನುಗ್ತಾ ಇದೆ. ಒಂದು ಸಪೋರ್ಟ್ ಮಾಡಿ ಅಂತ ಹೇಳಿ ಇನ್ನೂ ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ. ಇವತ್ತು ಒಂದು ಸತ್ಯಸಾಯಿ ಜಿಲ್ಲೆ, ಇದು ಯಾವ ವಿಲೇಜ್ ಮೇಡಮ್ ಇದು?
Kambalapalli village, Madakasira mandal.
Kambalapalli village, Madakasira ತಾಲೂಕಲ್ಲಿ ಇದೀವಿ. ನೋಡ್ಬೋದು, ಇಲ್ಲೂ ಒಂದು ಹೆಚ್ಚು ಕಮ್ಮಿ ಒಂದು ಅದ್ಭುತವಾಗಿ ರೈತರ ಸೈಂಟಿಸ್ಟ್ ಅಂತ ಹೇಳ್ಬೋದು. ಒಬ್ಬೊಬ್ರು ಒಂದೊಂದು ಮೆಥಡ್ ಅಲ್ಲಿ ಫಾರ್ಮಿಂಗ್ ಮಾಡ್ತಾ ಇರ್ತಾರೆ. 9x9, 10x10, 5x5. ಈ ಫಾರ್ಮರ್ 7x7, 5x5. ಮತ್ತೆ ಮಧ್ಯದಲ್ಲಿ ಹೂವಿನ ಗಿಡನೂ ಹಾಕಿದ್ದಾರೆ, ಅಗಸೆ ಮರನೂ ಹಾಕಿದ್ದಾರೆ.